ಕ್ರಿಸ್ತಶಕ 5ನೇ ಶತಮಾನದೊಳಗೆ ಪ್ರಸಿದ್ಧ ಖಗೋಳ ವಿಜ್ಞಾನಿ ವರಾಹಮಿಹಿರಾಚಾರ್ಯರು ವಸಂತ ವಿಷುವತ್ ಅಶ್ವಿನಿಯಲ್ಲಿ ಸಂಭವಿಸುವುದನ್ನು ಪರಿಗಣಿಸಿ ಚೈತ್ರ ಶುದ್ಧ ಪಾಡ್ಯ ಹೊಸ ವರ್ಷ ಅಂತ ಅವರು ನಿರ್ಧಾರ ಮಾಡಿದ್ದಾರೆ. ನಾರದನ್ನು ಹಿಡ್ಕೊಂಡು ಎಲ್ಲ ವರಾಹಮಿಹಿರನ ಹಿಡ್ಕೊಂಡು. ಅದಕ್ಕೆ ಈ ಜ್ಯೋತಿಷ್ಯದೊಳಗೆ ಬರುವಂಥ ಈ ಯುಗಾದಿ ಮಹತ್ವ ಅನ್ನುವಂಥದ್ದು ವೈಜ್ಞಾನಿಕ ಕಾರಣವೂ ಇದೆ, ಸಾಂಸ್ಕೃತಿಕ ಕಾರಣವೂ ಇದೆ ಮತ್ತು ಐತಿಹಾಸಿಕ ಕಾರಣವೂ ಕೂಡ ಇದರಲ್ಲಿ ಬರ್ತಾ ಇದೆ. ಜೀವನವೆಲ್ಲ ಬೇವು ಬೆಲ್ಲ ಎರಡೂ ಸವಿಯುವವನೇ ಕವಿ ಮಲ್ಲ ಅಂತಿಕೊಂಡು ಕುವೆಂಪು ಅವರು ಹೇಳಿದ್ದಾರೆ. ಅದನ್ನು ಏನು ಹೇಳಿದ್ದಾರೆ ಅಂದ್ರೆ ಎರಡೂದ್ರಾಗೂ ಇರ್ತ ಹೇಳಿದ್ನಲ್ಲ, ಜೀವನವೆಲ್ಲವೂ ಬೇವು ಬೆಲ್ಲ ಎರಡೂ ಸವಿಯುವವನೇ. ಎರಡು ಅಂದ್ರೆ ಏನು? ಬೇವು ಬೆಲ್ಲ. ಬೇವು ಬೆಲ್ಲ ಅಂದ್ರೆ ಏನು? ಸುಖ ದುಃಖ ಅಂತ ಹೇಳಿದಂಗೆ ಎರಡನ್ನೂ ಸವಿಬೇಕು ನಾವು. ಹುಟ್ಟಿದಾಗಿಂದ ಹಿಡಿದು ಸಾಯೋ ತನಕನೂ ಸಂತೋಷ ಮರೀಲಿಕ್ಕೆ ಸಾಧ್ಯ ಇಲ್ಲ, ಹುಟ್ಟಿದಾಗಿಂದ ಸಾಯೋ ತನಕ ದುಃಖದಾಗ ಇರ್ಲಿಕ್ಕೂ ಸಾಧ್ಯ ಇಲ್ಲ. ಅವು ಎರಡೂ ಜೀವನದಲ್ಲಿ ಬರುವೆ ಅನ್ನೋದನ್ನು ಕುವೆಂಪು ಅವರು ಹೇಳಿದ್ದಾರೆ, ಬೇಂದ್ರೆ ಅವರು ಹೇಳಿದ್ದಾರೆ. ಸಮರಸವೇ ಜೀವನ, ಬೇಂದ್ರೆಯವರು ಹೇಳಿದ್ದು ಸಮರಸವೇ ಜೀವನ, ಸಮ ತಿಳ್ಕೊಂಡು ಹೋಗ್ರಿ. ಸುಖ ಬಂದಾಗ ಮೆರಿಬೇಡ, ದುಃಖ ಬಂದಾಗ ಅಳ್ಕೋತ ಕೂಡಬೇಡ ಅನ್ನೋದನ್ನು ಕೂಡ ಅವರು ಪರ್ಯಾಯವಾಗಿ ಅದರ ತಾತ್ಪರ್ಯವನ್ನು ಕೂಡ ಅವರು ಹೇಳಿದ್ದಾರೆ. ಅದಕ್ಕೆ ಸುಖಸ್ಯಾನಂತರಂ ದುಃಖಂ ದುಃಖಸ್ಯಾನಂತರಂ ಸುಖಂ ಚಕ್ರವತ್ ಪರಿವರ್ತಂತೆ ದುಃಖಾನಿ ಚ ಸುಖಾನಿ ಚ ಅಂತಕೊಂಡು ಕೃಷ್ಣ ಪರಮಾತ್ಮ ಗೀತೆಯೊಳಗೆ ಹೇಳಿದ್ದಾನೆ. ಸುಖದ ಸಂಗಡ ದುಃಖ, ದುಃಖದ ನಂತರ ಸುಖ. ಇವು ಈ ಹಳ್ಳಿಯೊಳಗೆ ಇಲ್ಲೂ ಹೋಗ್ಬಿಡ್ರಿ, ಚಕ್ಕಡಿ ಗಾಲಿ ಇರ್ತಾವಲ್ಲ, ಬಂಡಿ ಅಂದ್ರೆ ಚಕ್ಕಡಿ ಏನಾರ ಅಂದ್ರೆ ಅದ್ರೊಳಗೆ ಗಾಲಿಗೆ ಇವು ಇರ್ತಾವೆ, ಅವಕ್ಕೆ ಹಲ್ಲು ಅಂತಾರೆ. ಅವಕ್ಕೆ ಈ ಹುಡುಗರು ಹಲ್ಲು ಅಂದ್ರೆ ನಮ್ಮ ಬಾಯಿನ ಹಲ್ಲು ತೋರಿಸ್ತಾರೆ, ಯಾಕೆ ಹಲ್ಲು ಅಂತ ಏನು ಗೊತ್ತೇ ಇರೋದಿಲ್ಲ ಅವಕ್ಕೆ. ಅದಕ್ಕೆ ಹಲ್ಲು, ಆ ಹಲ್ಲು ಏನಿರ್ತವೆ ಮೇಲೆ ಬರ್ತದೆ, ಕೆಳಗೆ ಹೋಗ್ತದೆ. ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ. ಅದಕ್ಕೆ ಅವು ಮ್ಯಾಲೆ ಹೋದಂಥ ಬಂಡಿ ಗಾಲಿ ಹಲ್ಲು ಮತ್ತು ಕೆಳಗೆ ಬರುತ್ತದ, ಹಿಂಗೆ ಮತ್ತೆ ತಿರ್ತಾ ಇರ್ತದೆ. ಹಂಗೆ ಜೀವನದೊಳಗೆ ಸುಖ ದುಃಖಗಳು ತಿರುಗ್ತಾ ಇರ್ತಾವು. ಅದಕ್ಕೆ ದುಃಖ ಬಂದಾಗ ಅಳ್ಕೋತ ಕೊಡಬೇಡ, ಸುಖ ಬಂದಾಗ ಮರಿಬೇಡ. ಎರಡೂ ಕೂಡ ನಮ್ಗೆ ಎರಡೂ ಸಮದೃಷ್ಟಿ ಮಾಡಿಕೊಂಡು ಹೋಗಿ. ವ್ಯಾಪಾರದಾಗ ಬಿಸ್ನೆಸ್ ಲಾಸ್ ಆಯ್ತು ಅಂತ ಅಳ್ಕೋತ ಕೂತ್ರೆ ಯಾರು ಕೊಡ್ತಾರನ? ಯಾರು ಕೊಡಂಗಿಲ್ಲ. ನನಗೆ ಆದ ದುಃಖವನ್ನು ನಾನೇ ಅನುಭವಿಸ್ಬೇಕು. ನನಗೆ ಚೋಳು ಕಡಿದ್ರೆ ನಾನೇ ಅನುಭವಿಸ್ಬೇಕು ದುಃಖ, ನೋವು. ಹಾಗೆ ಬರ್ತಾವೆ. ಆದರೆ ಅದನ್ನೇ ಕಾಯಂ ಇರುವುದಿಲ್ಲ. ನಮ್ಮ ಆಚಾರ್ಯ ವಿಚಾರ, ನಮ್ಮ ಸಂಸ್ಕೃತಿ, ನಮ್ಮ ಸದ್ಬುದ್ಧಿ ಅದು ಕೂಡ ಇದಕ್ಕೆಲ್ಲ ಕಾರಣ ಆಗುತ್ತೆ. ನಾವು ಸರಿ ಇದ್ದರೆ ಏನು ನಾವು ಜಗತ್ತು ನಾವು ಜೊತೆ ನಾನು ದೇವರು ಒಳ್ಳೇದು ಮಾಡ್ತಾನೆ ಅನ್ನುವಂಥ ಆತ್ಮವಿಶ್ವಾಸ, ಭಕ್ತಿ, ಶ್ರದ್ಧೆ, ನಂಬಿಕೆ ಇವೆಲ್ಲ ನಮ್ಮಲ್ಲಿ ಇರಬೇಕು. ಅಂದ್ರೆ ನಮಗೆ ದೇವರು ನಮಗೆ ದಾರಿ ತೋರಿಸ್ತಾನೆ. ಈಗ ಧಾರ್ಮಿಕ ದೃಷ್ಟಿಯಿಂದ ಬೇವಿನ ಪತ್ರ ಅಂದರೆ ಬೇವಿನ ಎಲೆ ಆರೋಗ್ಯ ಕೂಡ ಚಲೋ. ಆ್ಯಂಟಿಬಯೋಟಿಕ್ ಅಂತ ನೀವು ಶಬ್ದ ಕೇಳಿದಿರಿ, ಆ್ಯಂಟಿಬಯೋಟಿಕ್ ಕೊಟ್ಟಾರ, ಏನಿರ್ತದೆ ಅದ್ರೊಳಗೆ? ಇವ ಇರ್ತಾವೆ, ಯಾವುದು ಬೇವು ಇರ್ತದೆ ಅದ್ರೊಳಗೆ, ಪರ್ಯಾಯವಾಗಿ ಬಂದಿರ್ತದೆ ಅದ್ರೊಳಗೆ ಅಷ್ಟೇ. ಅದಕ್ಕೆ ಆ ಎಲೆಯೂ ಕೂಡ ಪೂಜ್ಯನೇ. ನೀವು ಬೇವಿನ ಗಿಡದ ಹತ್ರ ಹೋದ್ರೆ ಆಯುಷ್ಯ ವೃದ್ಧಿ ಆಗ್ತದೆ ಅಂತಕೊಂಡು ಹೇಳಿದ್ದಾರೆ. ಅದ್ರ ಬೇವಿನ ಗಿಡ ತಂಪು ಅಂತ ತಿಳ್ಕೊಂಡು ಶಬ್ದ ನಾವು ಜನಪದ ಸಾಹಿತ್ಯದೊಳಗೆ ಬೇವಿನ ಗಿಡ ತಂಪು ಅಂತ ನಾವು ಕೇಳಿದ್ದೀವಿ. ಆ ಬೇವಿನ ಗಿಡದ ಹತ್ತಿರ ಹೋಗಿ ಕೂತ್ರೆ ಆಯುಷ್ಯ ವೃದ್ಧಿ ಆಗ್ತದೆ. ಧಾರ್ಮಿಕ ದೃಷ್ಟಿಯಿಂದಲೂ ಕೂಡ ಬೇವಿನ ಮರ ಎಲೆ ಪೂಜ್ಯವಾಗಿವೆ. ವೈದ್ಯಕೀಯ ದೃಷ್ಟಿಯಿಂದಲೂ ಕೂಡ ಅದು ಕ್ರಿಮಿನಾಶಕ, ರೋಗ ನಿವಾರಕ. ಯಾವುದು ಆ್ಯಂಟಿಬಯೋಟಿಕ್, ಅದೇ ಯಾವುದು ಬೇವು ಬೆಲ್ಲ ಅಂತ ಹೇಳಿದ್ರು. ಹಂಗಾರೆ ಬೇವು ಬೆಲ್ಲ ಯುಗಾದಿ ಪಾಡ್ಯ ದಿವಸ ತಿನ್ಬೇಕಾದ್ರೆ ಒಂದು ಶ್ಲೋಕ ಹೇಳಿದರು. ಏನಪ್ಪ ಶ್ಲೋಕ ಅದು? ಆ ಶ್ಲೋಕ ಹೇಳಿ ಅವನ್ನ ಎರಡು ಕೂಡಿಸಿ ತಿನ್ನಬೇಕು. ನಾವೇನು ಮಾಡ್ತೀವಿ ಅಂದ್ರೆ ಈಗ ಪಂಚಗವ್ಯ ಆಗಲಿ ಬೇವು ಬೆಲ್ಲ ಆಗಲಿ ತಿನ್ಬೇಕಾದ್ರೆ 10 ಸಲ ವಿಚಾರ ಮಾಡ್ತೀವಿ. ಏ ಪಂಚಗವ್ಯ ಗೋಮೂತ್ರ ಇರ್ತದೆ ರೀ, ಅದೇನು ತಿನ್ಬೇಕ್ರಿ ಅಂತ ತಿಳ್ಕೊಂಡು. ಹಂಗಲ್ಲ, ಅದು ಪಂಚಗವ್ಯದೊಳಗೆ ಗೋಮೂತ್ರ, ಗೋಮಯ, ಹಾಲು, ಮೊಸರು, ತುಪ್ಪ ಇರ್ತವೆ. ಶ್ರೇಷ್ಠ ಅದು. ಅದು ತಿಂದಷ್ಟು ಆಹಾರ ದೇಹ ಶುದ್ಧಿ ಆಗ್ತದೆ. ಹಾಗೆ ಬೇವುನು ಹಾಗೆ, ಬೇವು ಶುದ್ಧ ಅದಕ್ಕೆ ಬರೀ ಅದನ್ನು ಕುಡಿಬಾರ್ದು, ಬರೇ ಮಿಶ್ರಣ ಇರಬೇಕು. ಅದಕ್ಕೆ ಬೆಲ್ಲ ಕುಡ್ಸ್ಯಾರ ಅವ್ರು. ಅದಕ್ಕೆ ಅದನ್ನು ತಿನ್ನುವಾಗ ಏನು ಮಂತ್ರ ಅಂತ ಹೇಳ್ಯಾರಪ್ಪ, ಅದ್ರ ಅರ್ಥ ಏನು, ಅದರಿಂದ ನಮಗೇನು ಸಿಗುತ್ತೆ ಅದನ್ನು ಕೂಡ ಹೇಳಿದ್ದಾರೆ. ಶತಾಯುರು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಸ್ಯ ದಳಭಕ್ಷಣಂ ಅಂತ ಹೇಳಿದ್ರು. ಇದರರ್ಥ ಶತಾಯು, ಬೇವು ಬೆಲ್ಲ ನೀವು ತಿಂದರೆ ಶತಾಯು ಆಗ್ತೀರಿ. ಶತಾಯು ಅಂದ್ರೇನು? 100 ವರ್ಷ, 100 ಇಯರ್ಸ್ ಬದುಕ್ತೀವಿ. ಶತಾಯುರು ವಜ್ರದೇಹ, ದೇಹ ಹೆಂಗೆ ಆಗ್ತದ ಅದು ತಿಂದರೆ ವಜ್ರದೇಹ ಆಗ್ತದೆ. ಡೈಮಂಡ್ ಏನಾಗ್ತದೆ? ವಜ್ರಕಾಯ, ಕಾಯ ಅಂದ್ರೆ ದೇಹ, ವಜ್ರಕಾಯ ಆಗ್ತದೆ. ಅದನ್ನು ತಿಂದರೆ, ಅವತ್ತಿನ ದಿವಸ ಅದನ್ನು ತಿಂದರೆ ಶತಾಯುರ್ ವಜ್ರದೇಹಾಯ ಕೊಡ್ತದೆ, ಅವನು ತಿಂದರೆ ಫಲವನ್ನು ಕೊಡ್ತದೆ. ಸರ್ವ ಸಂಪತ್ಕರಾಯ ಚ, ಸರ್ವ ಸಂಪತ್ತು ಬರ್ತದೆ ನಮಗೆ. ಸರ್ವ ಅಂದರೆ ಎಲ್ಲ ಸಂಪತ್ತು, ಎಲ್ಲ ತನು ಮನ ಧನದಿಂದ ನಾವು ದುಡಿದರೆ, ಕಾಯ ವಾಚ ಮನಸ್ಸ ದುಡಿದರೆ ನಮಗೆ ದುಡ್ಡು ಬರ್ತದೆ, ಸಂಪತ್ತು ಬರ್ತದೆ. ಅದಕ್ಕೆ ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ, ಎಲ್ಲ ಅನಿಷ್ಟಗಳು ವಿನಾಶ ಆಗ್ತದೆ. ಸರ್ವ ಅಂದರೆ ಎಲ್ಲ, ಅನಿಷ್ಟ ಅಂದರೆ ದೋಷಗಳು ವಿನಾಶ ಆಗ್ತದೆ. ಸರ್ವಾರಿಷ್ಟ ವಿನಾಶಾಯ ಎದರಿಂದ ಆಗ್ತದೆ ಇದು? ನಿಂಬಸ್ಯ ದಳಭಕ್ಷಣಂ. ಭಕ್ಷ ಅಂದ್ರೆ ತಿನ್ನುವುದು, ನಿಂಬಸ್ಯ ದಳ, ನಿಂಬ ಅಂದ್ರೆ ಅದೇ ಬೇವಿನ ಮೊಗ್ಗೆ, ಅದನ್ನು ತೊಗೊಂಬಂದು ಬೆಲ್ಲ ಬರೇ ನಿಂಬ ಬೇವು ತಿನ್ನಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಬೆಲ್ಲ ಕುಡಿಸ್ತಾರೆ ಅದ್ರೊಳಗೆ. ಇದು ಅರ್ಥನೇ ಸಾಂಕೇತಿಕವಾಗಿ ಸಿಹಿ ಕಹಿ, ಸುಖ ದುಃಖ, ಏರು ಪೇರು, ಲಾಭ ಅಲಾಭ, ಇವೆಲ್ಲ ಜಯ ಅಪಜಯ ಇವೆಲ್ಲ ಅದ್ರಾಗ ಬಂದ ಶಬ್ದಗಳು ಎಲ್ಲ ಒಂದಿತ್ತು. ಅದಕ್ಕೆ ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಸ್ಯ ದಳಭಕ್ಷಣಂ. ಅದಕ್ಕೆ ಈ ನಾವು ಬೇವು ಬೆಲ್ಲ ಸ್ವೀಕಾರ ಮಾಡೋ ಮುಂದೆ ಈ ಶ್ಲೋಕ ಅಂದು ಮಾಡಬೇಕು. ಬೇವಿನ ಎಲೆಯ ಸೇವನೆಯಿಂದ 100 ವರ್ಷ ಆಯುಷ್ಯ, ವಜ್ರದಂಥ ದೇಹ, ಸರ್ವನಿಷ್ಟ ಪರಿಹಾರ ಎಲ್ಲವೂ ಆಗ್ತದೆ ಅಂತಕೊಂಡು ಇದನ್ನು ಹೇಳಿದರು. ಹಂಗಾರೆ ಪಂಚಾಂಗ ಶ್ರವಣ ಇದು ಯಾವಾಗಿಂದ ಆರಂಭ ಆತಪ್ಪ?
ಅದಕ್ಕೂ ಆಧಾರ ಅದ. ಏನಪ್ಪ ಆಧಾರ ಅಂದರೆ, ಈ ಹಬ್ಬದ ಇನ್ನೊಂದು ವಿಶಿಷ್ಟ ಅಂದರೆ ಪಂಚಾಂಗ ಶ್ರವಣ. ಇದು ನಾವು ಏನಂದ್ರೆ ಯಾವುದೋ ಗುಡಿಯ ಕೂತು ಇದು ಮಾಡ್ಬೋದು, ಯಾವ ಜಾತಿ ಮತ್ತು ಪಂಥ ಇದಕ್ಕೆ ಇಲ್ಲ. ಇದು ಯಾವಾಗ ಏನು ಅಂತಂದ್ರೆ ಮಹಾಭಾರತ ಕಾಲದಿಂದ ಆರಂಭ ಆಗಿದೆ ಅಂತ ಹೇಳ್ತಾರೆ. ಮಹಾಭಾರತ ಅಂದ್ರೆ 5000 ವರ್ಷ ಅಂತ ನಾವು ಹೇಳ್ದಂಗೆ ಈಗ ಅದರಿಂದ ಇದು ಆರಂಭ ಆಗಿದೆ. ಇದಕ್ಕೆ ನಮಗೆ ಏನು ಸಿಗ್ತದಪ್ಪ ಅನ್ನೋದು ಹೇಳ್ತಾರೆ. ಏನು ಸಿಗ್ತದೆ ಅಂತಂದ್ರೆ ಅದಕ್ಕೊಂದು ಶ್ಲೋಕ ಅದ. ಅದಕ್ಕೊಂದು ಪ್ರತಿನಿತ್ಯವೂ ಕೂಡ ನಾವು ಉಚ್ಚಾರ ಮಾಡಬೇಕು. ಅವತ್ತಿನ ದಿವಸ ಯಾವ ತಿಥಿ ಅದೇ, ಯಾವ ನಕ್ಷತ್ರ ಅದೇ, ಯಾವ ವಾರದೆ, ಯಾವ ಯೋಗದೆ, ಯಾವ ಕರ್ಣದೆ, ಅದನ್ನು ತಿಳ್ಕೊಂಡು ನಾವು ಜೀವನ ನಡೆಸಬೇಕು ಮತ್ತು ಸಂಧ್ಯಾ ವಂದನೆ ಮಾಡಬೇಕು. ಸಂಧ್ಯಾ ವಂದನೆ ಮಾಡಿದರೆ ಇವೆಲ್ಲ ಬರ್ತಾವೆ, ಮಾಡದಿದ್ದರೆ ಅವೇನು ನಾವು ಬರೋದು ಲೆಕ್ಕಕ್ಕೆ ಇಲ್ಲ ಇಲ್ಲ. ಅವು ಪ್ರತಿಯೊಬ್ಬನಿಗೂ ಕೂಡ ನಾವು ತಿಳ್ಕೊಂಡು ಮಾಡೋದ್ರಿಂದ ಫಲ ಸಿಗ್ತದೆ. ಹಂಗೆ ಅದಕ್ಕೆ ಹೇಳ್ತಾರೆ ಅವ್ರು. ಏನು ಹೇಳ್ತಾರೆ ಅಂತಂದರೆ, ತಿಥೇಶ್ಚ ಶ್ರೀಕರಂ ಪ್ರೋಕ್ತಂ ವಾರಾತ್ ಆಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾತ್ ಚಿಂತಿತಂ ಕಾರ್ಯಂ ಪಂಚಾಂಗಂ ಫಲಮುತ್ತಮಂ. ಪ್ರತಿ ದಿವಸವೂ ಕೂಡ ಈ ಶ್ಲೋಕ ಅನ್ಬೇಕಂತಲೂ ಹೇಳಿದ್ದಾರೆ. ಅನ್ಬೇಕಂದ್ರೆ ಅವತ್ತಿನ ನಕ್ಷತ್ರ ವಾರನ ತಿಥಿ ಗೊತ್ತಿರ್ಬೇಕು ನಮಗೆ. ಅದಕ್ಕೆ ಹೆಂಗೆ ಗೊತ್ತಾಗ್ತದೆ? ಪಂಚಾಂಗ ಮನ್ಯಾಗಿದ್ದರೆ ಗೊತ್ತಾಗ್ತದೆ. ಪಂಚಾಂಗ ಮನೆಗಿಟ್ಟು ಬರೀ ಇಡೋದು ಅಷ್ಟೇ ಅಲ್ಲ, ಆ ಪಂಚಾಂಗ ನೀವು ನೋಡಬೇಕು, ಪ್ರತಿ ದಿವಸ ನೋಡಬೇಕು. ಪಂಚಾಂಗ ಹೇಗೆ ನೋಡಬೇಕು ಬೇಕಾದ್ರೆ ಅದ್ರ ಬಗ್ಗೆ ಒಂದು ದಿವಸ ನಮಗೆ ಉಪನ್ಯಾಸ ಮಾಡ್ಬೋದು. ಗೊತ್ತಿಲ್ಲ ಅಂತಂದರೆ ಅವ್ರು ಏನಾದರೂ ಅಪ್ಪಣೆ ಕೊಟ್ಟರೆ ಅಪ್ಪನವರು ಪಂಚಾಂಗ ಹೇಗೆ ನೋಡಬೇಕು, ಬರೇ ತಂದಿಟ್ಟು ಪೂಜೆ ಮಾಡಿ ಮತ್ತು ಮುಚ್ಚಿಟ್ಬಿಟ್ರೆ ಅಲ್ಲ, ಅದು ಉಪಯೋಗ ಹೋಗ್ಬೇಕು ಹೇಳಿ. ಮತ್ತು ಪ್ರತಿಯೊಬ್ಬ ಹಿಂದುವಿನ ಮನೆಯೊಳಗೆ ಎರಡು ವಸ್ತುಗಳು ಮನ್ಯಾಗ ಇರಬೇಕು. ಎರಡು ವಸ್ತುಗಳು ಇರಬೇಕು. ಏನು ಅಂತಂದರೆ ಮನೆಯೊಳಗೆ ಒಂದು ಪಂಚಾಂಗ ಇರಬೇಕು, ಮನೆ ಹೊರಗೆ ಒಂದು ತುಳಸಿ ಕಟ್ಟೆ ಇರಬೇಕು. ಇವೆರಡೂ ಇರಬೇಕು ಅನ್ನೋದ್ರಿಂದ ಪ್ರತಿಯೊಬ್ಬ ಹಿಂದೂ ಮನೆಯಲ್ಲಿಯೂ ಕೂಡ ಇರಬೇಕು. ಪಂಚಾಂಗ ಯುಗಾದಿ ದಿವಸ ಪಾಡ್ಯ ದಿವಸ ತೊಗೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಿ ಪಠಣ ಮಾಡಬೇಕು, ಶ್ರವಣ ಮಾಡಬೇಕು. ಆಮೇಲೆ ಪ್ರತಿನಿತ್ಯ ಆ ಪ್ರಕಾರ ಆಚರಣಾದಿಗಳನ್ನು ಜೀವನದಲ್ಲಿ ನಡೆಸಬೇಕು. ಅದಕ್ಕೆ ಅದರಿಂದ ಏನು ಮನಸ್ಸಿಗೆ ಸಮಾಧಾನ, ಶಾಂತಿ, ಫಲ ಸಿಗ್ತದ ಅನ್ಲಿಕ್ಕೆ ಹಿಂದಿನ ಹಿರಿಯರು ಒಂದು ಶ್ಲೋಕ ಮಾಡಿಟ್ಟಿದ್ದಾರೆ. ಏನು ಶ್ಲೋಕಪ್ಪ ಅನ್ನೋದು ಇಲ್ಲದ ನೋಡಿ. ತಿಥೇಶ್ಚ ಶ್ರೀಕರಂ ಪ್ರೋಕ್ತಂ ವಾರಾತ್ ಆಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾದ ಚಿಂತಿತಂ ಕಾರ್ಯಂ ಪಂಚಾಂಗಂ ಫಲಮುತ್ತಮಂ ಏತೇಷಾಂ ಶ್ರವಣಾನಿತ್ಯಂ ಗಂಗಾ ಸ್ನಾನ ಫಲಂ ಲಭೇತ್. ಇದು ಕುಡಿಸ್ಯಾರ ಅದರೊಳಗೆ. ಈಗ ಅರ್ಥ ಹಂಗಾರೆ ತಿಥೇಶ್ಚ ಶ್ರೀಕರಂ ಪ್ರೋಕ್ತಂ, ತಿಥಿ ಶ್ರವಣ ಮಾಡುವುದರಿಂದ, ಪ್ರೋಕ್ತ ಅಂದರೆ ಹೇಳುವುದರಿಂದ ನಮಗೆ ಶ್ರೀ ಅಂದರೆ ಸಂಪತ್ತು ಬರ್ತದೆ. ಶ್ರೀ ಅಂದರೆ ಸಂಪತ್ತು. ಶ್ರೀ ಗಣೇಶ ನಮಃ, ಶ್ರೀ ಲಕ್ಷ್ಮಿ ನಾವು ಬರ್ತೀವಿ. ಹಂಗೆ ಶ್ರೀ ಅಂದ್ರೆ ಲಕ್ಷ್ಮಿ. ತಿಥೇಶ್ಚ ಶ್ರೀಕರಂ ಪ್ರೋಕ್ತಂ ವಾರಾತ್ ಆಯುಷ್ಯವರ್ಧನಂ, ಪ್ರತಿನಿತ್ಯ ವಾರ ಸ್ಮರಣ ಮಾಡುವುದರಿಂದ ಆಯುಷ್ಯ ವೃದ್ಧಿ ಆಗ್ತದೆ.
ವಾರ ಪ್ರತಿ ಇವತ್ತು ಯಾವ ವಾರದಪ್ಪ ನಮ್ಗೆ ಗೊತ್ತಾಗಬೇಕು. ತಿಥಿ ನಕ್ಷತ್ರಾತ್ ಹರತೇ ಪಾಪಂ. ನಕ್ಷತ್ರ ಶ್ರವಣ ಮಾಡೋದ್ರಿಂದ ಏನು ಸಿಗ್ತದೆ? ಹರತೇ ಪಾಪಂ, ನಾವು ಮಾಡಿದ ಪಾಪಗಳು ನಾಶ ಆಗ್ತದೆ. ಹರ ಅಂದ್ರೆ ನಾಶ ಆಗೋದು, ಪಾಪ ಅಂದ್ರೆ ಪಾಪ. ಪಾಪ ಮಾಡೋದು ಏನು? ಏನೋ ತಪ್ಪು ಮಾಡ್ತೀವಿ ಜೀವನದೊಳಗೆ. ಮುಂಜಾನೆ ಸಂತಕ ಮೊಬೈಲ್ನಾಗ ಸುಳ್ಳು ಹೇಳ್ತಿರ್ತೀವಿ, ಅದೊಂದು ತಪ್ಪಲ್ಲ. ಮೊಬೈಲ್ನಾಗ ನಾನು ಎಲ್ಲೋ ಇರ್ತೀನಿ, ಎಲ್ಲೋ ಇದ್ದೀನಿ ಅಂತ ಹೇಳ್ತೀನಿ, ಅದೊಂದು ತಪ್ಪ, ಅದು ದೋಷ ಆತಲ್ಲ. ದೋಷ ಪರಿಹಾರ ಏನು ಹೇಳಿದಾರಪ್ಪ? ಈ ಮಾಡಿರಿ. ಅದಕ್ಕೆ ನಕ್ಷತ್ರಾತ್ ಹರತೇ ಪಾಪಂ, ನಕ್ಷತ್ರ ಶ್ರವಣ ಮಾಡೋದ್ರಿಂದ ಅದೇನು ನಾವು ಮಾಡಿದ ಪಾಪಗಳು ನಾಶ ಆಗ್ತದೆ. ಯೋಗಾತ್ ರೋಗ ನಿವಾರಣಂ. ಯೋಗ, ಯೋಗ ಅಂದರೆ ಯಾವುದು? ಮಹಾಯೋಗ ಅಲ್ಲ. ನಕ್ಷತ್ರ ಹ್ಯಾಂಗೆ 27 ಅವ, ಹಂಗೆ 27 ಯೋಗಗಳು, 27 ನಕ್ಷತ್ರ, 27 ಯೋಗ, 15 ತಿಥಿಗಳು. ಶುಕ್ಲ ಪಕ್ಷಕ್ಕೆ 1ರಿಂದ 15, ಕೃಷ್ಣ ಪಕ್ಷಕ್ಕೆ ಮತ್ತು ಪಾಡ್ಯದಿಂದ ಅಮಾವಾಸ್ಯೆ, ಅಂದ್ರೆ ಹಂಗೆ 30 ಅಂತ ನಾವು ಹೇಳ್ತೀವಿ ಅಮಾವಾಸ್ಯೆಗೆ. ಅದು ತಿಥಿ, ಆಮೇಲೆ ವಾರ 7, ನಕ್ಷತ್ರ 27, ಯೋಗ 27, ಕರ್ಣ 11. 11 ಕರ್ಣದೊಳಗೆ 7 ಕರ್ಣಗಳು ಮಾತ್ರ ಅವು ಬದಲಾವಣೆ ಆಗ್ತವೆ. ಕೊನೆಯ 4 ಕರ್ಣಗಳು ಬದಲಾವಣೆ ಆಗೋದಿಲ್ಲ. ಅಮಾಸಿ ಅವು 4 ಹಂಗೆ ಇರ್ತಾವೆ. ಅಮಾಸಿ ಇನ್ನು ಮುಂದೆ ದಿವಸ. ಅದಕ್ಕೆ ಈ ಆಮೇಲೆ ಇವು ಎಷ್ಟು ಐದಾದವು: ತಿಥಿ, ನಕ್ಷತ್ರ, ಯೋಗ, ಕರ್ಣ, ವಾರ, 5 ಸ್ಮರಣೆ ಮಾಡಬೇಕು. ಯೋಗ ರೋಗ ನಿವಾರ, ಯೋಗ ಸ್ಮರಣೆ ಮಾಡೋದ್ರಿಂದ ರೋಗ ನಾಶ ಆಗ್ತದೆ. ಕರ್ಣಾದ ಚಿಂತಿತಂ ಕಾರ್ಯಂ. ಕರ್ಣ ನಾವು ಇವತ್ತೇನದ ಅಂತ ತಿಳ್ಕೊಂಡ್ರೆ ಏನಾಗ್ತದೆ ಅಂದರೆ ಚಿಂತಿತಂ ಕಾರ್ಯಂ, ನಾವು ಯಾವ ಕೆಲಸದ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇರ್ತೀವಿ, ಆ ಕೆಲಸದಲ್ಲಿ ನಮಗೆ ಫಲ ಸಿಗ್ತದೆ ಅನ್ನೋದನ್ನು ಹೇಳಿದ್ದಾರೆ. ಕರ್ಣ ಬೇರೆ, ಕರ್ಣ ಬೇರೆ. ಕರ್ಣ ಅಂದರೆ ಕಿವಿ, ಕರ್ಣ ಅಂದ್ರೆ ಬೇರೆ, ಕರ್ಣ ಬೇರೆ ಬರಿಬೇಕಂದ್ರೆ ಕರ್ಣ ಮತ್ತು ಕರ್ಣ ಅನ್ನೋದ್ರಲ್ಲಿ ವ್ಯತ್ಯಾಸ ಬರ್ತದೆ. ಕರ್ಣ, ಕರ್ಣಾದ ಚಿಂತಿತಂ ಕಾರ್ಯ, ಯಾವ ಕೆಲಸದ ಬಗ್ಗೆ ನಾವು ಚಿಂತೆ ಮಾಡ್ತಾ ಇರ್ತೀವೋ ಆ ಕೆಲಸದೊಳಗೆ ನಮಗೆ ಫಲ ಸಿಗ್ತದೆ. ಅದಕ್ಕೆ ಇವು 5 ಪ್ರತಿನಿತ್ಯ ಸ್ಮರಣೆ ಯಾವ ಮಾಡ್ತಾನೋ ಅವನಿಗೆ ಏತೇಷಾಂ ಶ್ರವಣಾನಿತ್ಯಂ, ಪ್ರತಿ ದಿವಸ ಇವನು ಕೇಳಿದವರಿಗೆ ಗಂಗಾ ಸ್ನಾನ ಫಲಂ ಲಭೇ, ಗಂಗಾ ನದಿಯೊಳಗೆ ಸ್ನಾನ ಮಾಡಿದ ಫಲ ಸಿಗ್ತದಂತೆ. ಇನ್ನು ಮಾಡೋದ್ರಿಂದ ಗಂಗಾ ನದಿ ಹತ್ರ ಹೋಗ್ಬೇಕಂತೇನಿಲ್ಲ, ಮನ್ಯಾಗ ಕೂತು ಇದು ಮಾಡೋದ್ರಿಂದ ಗಂಗಾ ನದಿಯೊಳಗೆ ಸ್ನಾನ ಮಾಡಿದಷ್ಟು ಫಲ ಸಿಗ್ತದೆ. ಅದಕ್ಕೆ ಸ್ನಾನ ಮಾಡೋದ್ರಿಂದ ಗಂಗಾ ಸ್ಮರಣೆ ಮಾಡಿರಿ ಅಂತಕೊಂಡು ಹೇಳ್ತಾರೆ. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ನಾನು ಸ್ನಾನ ಮಾಡುವಂಥ ನೀರು ಅದು ಸಾದಾ ನೀರು ಅಲ್ಲ, ಅದು ಏನದು ಗಂಗಾ ಸ್ನಾನ, ಗಂಗಾ ನದಿ ನೀರೇ ಅಂತ ತಿಳ್ಕೊಂಡು ಭಾವನೆಯನ್ನು ಮಾಡಿ ನಾವು ಸ್ನಾನ ಮಾಡಬೇಕು. ಅದರಿಂದ ನಮಗೆ ಪುಣ್ಯ ಫಲ ಸಿಗ್ತದೆ ಅನ್ನೋದು ಇದ್ರೊಳಗೆ ಹೇಳ್ತಾರೆ. ಅದಕ್ಕೆ ಈ ಸಂವತ್ಸರ ಕ್ರೋಧಿನಾಮ ಸಂವತ್ಸರ ಏನದಂತಂದ್ರೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನಾ ಇಲ್ಲಿ ಏನು ಬರೆದೀನಿ ಅಂದರೆ ಕ್ರೋಧಿ ಸಂವತ್ಸರ ಕ್ರೋಧವಾಗದಿರಲಿ.
ಅದು ಕ್ರೋಧ ಅಂದ್ರೆ ಸಿಟ್ಟು. ಅದಕ್ಕೆ ಕ್ರೋಧಿ ಸಂವತ್ಸರ ನಮ್ಮೆಲ್ಲರಿಗೂ, ಇಡೀ ಜಗತ್ತಿನಲ್ಲಿರುವಂಥ ಎಲ್ಲ ಸೃಷ್ಟಿ 84 ಲಕ್ಷ ಯೋನಿಗಳಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತಕೊಂಡು ಇದರೊಳಗೆ ನಾನು ಬರೆದಿದ್ದದ. ಮತ್ತು ಈ ಋತುಗಾನ ಸಂಪುಟ ಚೈತ್ರ ಮಾಸದೊಳಗೆ ಯುಗಾದಿ ಬಹಳ ದೊಡ್ಡ ಒಂದು ಹಬ್ಬ ಅನ್ನುವಂಥದ್ದು ನಮ್ಗೆ ವಿಚಾರ ಮಾಡ್ತಾ ಇರ್ತೀವಿ. ಯುಗಾದಿ ಹಬ್ಬದ ಬಗ್ಗೆ ಸಂಪ್ರದಾಯ ಹಬ್ಬಗಳು ಬೇಕಾದಷ್ಟು ಬರ್ತಾವೆ. ಆ ಹಬ್ಬದಲ್ಲಿಯೂ ಕೂಡ ಒಂದು ಹೊಸ ಯುಗದ ಆರಂಭ ಅನ್ನುವಂಥದ್ದು ಹೇಳ್ತಾರೆ. ಇದರೊಳಗೆ ಅನೇಕ ಪುರಾಣದ ಪ್ರಕಾರ ಕೂಡ ಒಂದು ಇತಿಹಾಸ ಹೊಂದಿದಂಥದ್ದೇ ಅದೇ. ಬ್ರಹ್ಮದೇವ ಬ್ರಹ್ಮಾಂಡ ಸೃಷ್ಟಿ ಮಾಡಿದ ಅಂತ ತಿಳ್ಕೊಂಡು ಇದರೊಳಗೆ ಬಂದಿದೆ. ಬ್ರಹ್ಮನಿಂದ ಮಾನವ ಕುಲ ಸೃಷ್ಟಿ ಆರಂಭ ಆಯಿತು ಈ ಹೊಸ ಯುಗಾದಿ ಅಂತಿಕೊಂಡು ಅದಕ್ಕೆ ನಾವು ಇದನ್ನು ಮಾಡ್ತೀವಿ. ಶಾಲವಾಹನನೇ ರಾಜ್ಯ ಕಾರಭಾರ ಇವತ್ತಿಂದ ಮಾಡಿದ ಅಂತಿಕೊಂಡು ಬರ್ತದೆ. ಅದಕ್ಕೆ ನಾವೇನು ಶುಭ ಕೆಲಸ ಮಾಡಲಿಕ್ಕೆ ಒಂದು ದಿವಸ ಅಡ್ಡಿಲ್ಲ. ಬಿತ್ತನೆ, ವ್ಯವಹಾರ, ಕೃಷಿ ಎಲ್ಲವೂ ಕೂಡ ಮಳೆ, ಈ ಮಳೆ ನಕ್ಷತ್ರಗಳು ಅಂತಕೊಂಡವ. ಈ ನಕ್ಷತ್ರ ಒಳಗೆ ಇದು ಮಾಡಿದ್ರೆ ಹೊಲ ಹೆಚ್ಚಿಗೆ ಫಲ ಸಿಗ್ತದೆ ಅನ್ನುವಂಥದ್ದು. ಕಾಲಮಾನಕ್ಕೆ ಸ್ವಲ್ಪ ಕೆಲವು ಬದಲಾವಣೆ ಆಗ್ಯದ ಈಗ. ಮಳೆ, ಬಿಸಿಲು ಜಾಸ್ತಿಯಾಗಿ ನೈಸರ್ಗಿಕ ವಿಕೋಪಗಳು ಕೂಡ ಅವು ಆಗಿರ್ತಾವೆ. ಅದಕ್ಕೆ ಇದಕ್ಕೆ ವೈಜ್ಞಾನಿಕ ಮಹತ್ವನೂ ಅದೇ, ಧಾರ್ಮಿಕ ಮಹತ್ವನೂ ಅದೇ. ಮತ್ತು ಇದರೊಳಗೆ ಸಾಕಷ್ಟು ಒಳ್ಳೆಯ ಸಂಸ್ಕಾರಗಳು ಬರುವಂತಹದ್ದು ಇದೆ. ಅದಕ್ಕೆ ಈಗ ಏನದಂತಂದರೆ ಮನೆಯೊಳಗೆ ಅದು ಏನು <clears throat> rangoli ಹಾಕಿ, ಬೆಳಗ್ಗೆ ಎದ್ದ ಕೂಡಲೇ ರಂಗೋಲಿ ಹಾಕ್ತಾರೆ. ಅವತ್ತಂತೂ ಹಾಕಲೇಬೇಕು, ಪ್ರತಿ ದಿವಸ ಹಾಕಬೇಕು. ಇದಕ್ಕೊಂದು ಮೊನ್ನೆ ಒಂದು ವಾಟ್ಸಪ್ನಾಗ ಓದಿದೆ. ಒಂದು ಮನೆಯೊಳಗೆ ಯಮಧರ್ಮ ಆಕಿ ಗಂಡನ ತೊಗೊಂಡು ಹೋಗ್ಬೇಕಂತ ಬರ್ತಾನೆ. ಯಮಧರ್ಮ ಅವ್ನ ಗಂಡಂದು ಆಯುಷ್ಯ ಮುಗಿದಿರ್ತದೆ, ತೊಗೊಂಡು ಹೋಗ್ಬೇಕಂತ ಯಮಧರ್ಮ ಬರ್ತಾನಂತ ಮನೆಗೆ. ಬೆಳಗ್ಗೆ ಬರ್ತಾನೆ ಅವನು. ಬೆಳಗ್ಗೆ ಬಂದಾಗ ಅವ್ನು ನೋಡ್ತಾನೆ, ಮನೆಯೊಳಗೆ ಪ್ರವೇಶ ಮಾಡಲಿಕ್ಕೆ ಆಗಲಿಲ್ಲ ಅಂತ ಅವನಿಗೆ. ಯಾಕಂದ್ರೆ ಆ ಮುತ್ತೈದೆ ಸೌಭಾಗ್ಯವತಿ ಮನೆಯೊಳಗೆ ಉಷಕ್ಕಾಲದಲ್ಲಿಯೇ ರಂಗೋಲಿ ಎಲ್ಲ ಹಾಕಿಟ್ಟಿದ್ದಂತೆ. ರಂಗೋಲಿ ಹಾಕಿದ ಜಾಗದೊಳಗೆ ಯಮನಿಗೆ ಪ್ರವೇಶ ಇಲ್ಲ ಅಂತ ತಿಳ್ಕೊಂಡು ಆ ಒಂದು ವಾಟ್ಸಪ್ನಾಗ ಮೊನ್ನೆ ಓದಿದೆ. ಹಂಗೆ ಮನೆಯೊಳಗೆ ಎದ್ದ ಕೂಡಲೇ ಹೊಸ ಬಟ್ಟೆ ಹಾಕಬೇಕು, ರಂಗೋಲಿ ಹಾಕಬೇಕು ಮತ್ತು ಅಲಂಕಾರ ಮಾಡಬೇಕು, ಬೇವು ಎಲ್ಲ ತಿನ್ನೋದು ಎಲ್ಲ ಮಾಡೋದ್ರಿಂದ ನಮ್ಗೆ ಫಲ ಸಿಕ್ಕೇ ಸಿಗುತ್ತದೆ ಅನ್ನಲಿಕ್ಕೆ ಬೇಕಾದಷ್ಟು ನಮ್ಗೆ ಉದಾಹರಣೆಗಳು ನಮಗೀಗ ಸಿಗ್ತಾ ಇದ್ದಾವೆ ಅನ್ನೋದನ್ನು ಇದ್ರೊಳಗೆ ಹೇಳ್ತಾರೆ. ಅದಕ್ಕೆ ಈಗ ಇಷ್ಟೆಲ್ಲ ಇದ್ದರೂ ಕೂಡ ನಮ್ಮ ಮನುಷ್ಯನಿಗೆ "Are you happy?" ಅಂತ ಕೇಳಿದರೆ ನಮ್ಗೇನು ಉತ್ತರ ಬರ್ತದೆ? "No, we are not happy" ಅಂತ ಬರ್ತದೆ. ಯಾಕೆ ಬರ್ತದೆ? Why we are not happy? ಹಿಂದಿನ ಕಾಲದೊಳಗೆ ನಮ್ಮ ಹಿರಿಯರು ಹೆಂಗಿದ್ರು, ನಾವು ಹೆಂಗಿದ್ದೇವೆ, ನಮ್ಮ ಮುಂದಿನ ಪೀಳಿಗೆ ಹೇಗಿದೆ, ಯಾವ ವಿಚಾರ ಮಾಡ್ತಾ ಇದೆ, ಯಾವ ಸಂಸ್ಕಾರ ಇದೆ. ವಿಚಾರ ಮಾಡಿದರೆ ಸಂಸ್ಕಾರಗಳು ಲೋಪ ಆಗ್ತಾ ಇದ್ದಾವೆ, ಸಂಸ್ಕಾರಗಳು ಲೋಪ ಆಗ್ತವೆ. ಯುಗಾದಿ ಅವ್ರು ಹೆಂಗೆ ಆಚರಣೆ ಮಾಡ್ತಿದ್ರು, ನಾವು ಹೆಂಗೆ ಆಚರಣೆ ಮಾಡ್ತಾಯಿದ್ದೀವಿ, ವಿಚಾರ ಮಾಡ್ಕೊ. ಹಿಂದಿನವರು ಯಾಕಪ್ಪ ಇಷ್ಟೆಲ್ಲ ಮಾಡಿದ್ರು ಹಂಗಾರೆ? ಯಾವಾಗಲೂ ಒಂದು ಪೀಳಿಗೆ ತನ್ನ ಮುಂದಿನ ಪೀಳಿಗೆ ಬಗ್ಗೆ ವಿಚಾರ ಮಾಡ್ತಾ ಇರ್ತದೆ. ಅಂದರೆ ತಂದೆ ತಾಯಿ ತಮ್ಮ ಮಕ್ಕಳ ಬಗ್ಗೆ, ಭವಿಷ್ಯ ಬಗ್ಗೆ ವಿಚಾರ ಮಾಡ್ತಾರೆ. ಅವ್ರು ದೊಡ್ಡವರಾದ ಮೇಲೆ ತಮ್ಮ ಮಕ್ಕಳ ಬಗ್ಗೆ ವಿಚಾರ ಮಾಡ್ತಾರೆ. ಇದು ಹಿಂಗೆ ನಡೀತಾ ಇರ್ತದೆ. ಇದು ಯಾಕಂದ್ರೆ ಅದು ಪರಂಪರೆ. ಯಾಕಂದ್ರೆ ಅವ್ರು ಮುಂದೆ ತರಬೇಕು, ವಿದ್ಯೆ ಕೊಡಬೇಕು, ಅವ್ರಿಗೆ ನೌಕರಿ ಹತ್ತಬೇಕು, ಲಗ್ನ ಮಾಡಬೇಕು. ಇವೆಲ್ಲ ಮನುಷ್ಯನಾಗಿ ಹುಟ್ಟಿ ಬಂದ ನಮ್ಮ ಕರ್ತವ್ಯಗಳು ಅಂತ ಇರ್ತಾವೆ. ಆ ಕರ್ತವ್ಯಗಳನ್ನ ನಾವು ಮಾಡಬೇಕಾಗ್ತದೆ. ಅದಕ್ಕೆ ನಾವೇನದ ಅಂತಂದ್ರೆ ಈ ರೀತಿ ವಾತಾವರಣ ಬದಲಿ ಆದರೂ ಕೂಡ ಹಳೆಯದನ್ನು ಬಿಡಲಿಕ್ಕೆ ಆಗೋದಿಲ್ಲ. ನಮ್ಮ ಏನದ ಮಾಡೋದ್ರಿಂದ ನಮ್ಗೆ ಫಲ ಸಿಗ್ತದೆ ಅನ್ನಲಿಕ್ಕೆ ಬೇಕಾದ ಉದಾಹರಣೆಯನ್ನು ನಾವು ನೋಡ್ತಾ ಇರ್ತೀವಿ. ಅದಕ್ಕೆ ಈ ಯುಗಾದಿ ಒಂದು ಹಬ್ಬದ ಈ ವಸಂತ ಗಾನ, ಈ ಚೈತ್ರ ಮಾಸ ವಸಂತ ಕಾಲದೊಳಗೆ ವಸಂತ ಗಾನ ಕೋಕಿಲೆ ಹಾಡ್ತಿರ್ತದೆ ಮತ್ತು ಚಿಗುರು ಬರ್ತಾ ಇರ್ತದೆ. ಮತ್ತು ಈ ಹಬ್ಬದ ಆಚರಣೆ ಬಗ್ಗೆ ಎಲ್ಲ ಕಡೆಯೂ ಕೂಡ ಒಂದು ಧಾರ್ಮಿಕ ಮನೋಭಾವನೆ ಅನ್ನುವಂಥದ್ದು ಇರ್ತದೆ. ಅದಕ್ಕೆ ಕವಿಗಳು ಕೂಡ ವಸಂತ ಋತುವಿನ ವರ್ಣನೆಯನ್ನು ಮಾಡಿದ್ದಾರೆ ಮೇಘದೂತದೊಳಗೆ ಮತ್ತು ಈ ಸಂಸ್ಕೃತ ನಾಟಕಗಳಲ್ಲಿಯೂ ಕೂಡ ವಸಂತ ಕಾಲದ ವರ್ಣನೆಯನ್ನು ಸಾಕಷ್ಟು ಮಾಡಿದ್ದಾರೆ. ಶೇಕ್ಸ್ಪಿಯರ್ನು ಕೂಡ ತನ್ನ ಕಾಲದ ಒಂದು ನೇಚರ್, ನಿಸರ್ಗವನ್ನು ವರ್ಣನೆ ಮಾಡಿದ್ದಾನೆ. ಮತ್ತು ಯಾರು ವಿಲಿಯಂ ವರ್ಡ್ಸ್ವರ್ತ್ ಅವ ಮಾಡಿದ್ದಾನೆ. ಒಮ್ಮೆ ಬೋಟ್ನಾಗ ಹೋಗ್ತಾ ಇರ್ತಾನೆ. ಬೋಟ್ನಾಗ ಹೋಗುವಾಗ ನೋಡ್ತಾನೆ, ಬೋಟ್ನಾಗ ಕೂತಾನ, ಸಮುದ್ರದಾಗ ಕೂತಾನ. ಅವ್ನು ನೀರಡಿಕೆ ಆಗ್ಯದ, ಸಮುದ್ರದಾಗ ಇದ್ದಾನೆ, ನೀರಡಿಕೆ ಆಗ್ಯದ. ಆ ನೀರು ಅಲ್ಲಿ ಕುಡಿಲಿಕ್ಕೆ ಬರುವುದಿಲ್ಲ. ಆಗ ಆ ಒಂದು ಅಲ್ಲಿ ಕೂತಿರೋ ಒಂದು ಪಾಯಿಂಟ್ ಹೇಳ್ಯಾನ, "Water, water everywhere, all the boats did sink. Water, water everywhere, not a drop to drink." ಸಮುದ್ರದ ಮಧ್ಯದಲ್ಲೇ ಇದ್ದಾನೆ, ನೀರು ಕುಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ? ಸಮುದ್ರ ನೀರು ಉಪ್ಪಿರ್ತದೆ, ಎಲ್ಲ ಕಡೆ ನೀರು, ಸುತ್ತು ನೀರದೆ. ಅದು ವರ್ಣನೆ ಮಾಡ್ತಾನೆ. ಅದು ನಿಸರ್ಗದ ವಸಂತ ಕಾಲದ ನಿಸರ್ಗದ ವರ್ಣನೆಯನ್ನು ಟ್ಯಾಲೆಂಟ್ ಇದ್ದರೆ ಅವು ಹೇಗೆ ವರ್ಣನೆ ಮಾಡಬಹುದು? ಅದೇ ಕೂತಾನ, ಒಬ್ಬನೇ ಇದ್ದಾನೆ. ಒಬ್ಬನೇ ಇದ್ದಾಗ ಅವನ ತಲೆಗೆ ಒಂದು ಬಂತು, ಯಾರು ಇರಲಿಲ್ಲ. ಆಗೊಂದು ಹಾಡು ಹೇಳಿದ, "Alone, alone, all all alone, alone on a wide wide sea." ನೋಡಿ ಹೆಂಗೆ ವಿಚಾರ ಬಂತು ಅವನಿಗಿದು, ನಮ್ಗೆ ಬರಲಿಲ್ಲ, ನಾವು ಕವಿಗಳಲ್ಲ. ಅವ ಕವಿ. "Alone, alone, all all alone, alone on a wide wide sea." Rhyming words ತೊಗೊಂಬಂದಲ್ಲಿ, rhymes ಅನ್ನು ತೊಗೊಂಬಂದು. ಅಂದ್ರೆ ಕವಿಗಳಿಗೆ ಆ ನೇಚರ್ ಕಲಿಸ್ತದೆ ಏನು, ವಸಂತ ಕಾಲ ಹೊಸ ಹೊಸದನ್ನು ಕಲಿಸ್ತಾ ಇರ್ತದೆ. ಅದಕ್ಕೆ ನಾವು ಈ ಪ್ರತಿ ವರ್ಷವೂ ಈ ಹಬ್ಬ ಬಂದರೂ ಕೂಡ ನಾವು ಆಚರಣೆಯನ್ನು ಮಾಡುವ ರೀತಿ ಹೆಂಗಿರ್ತದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರ್ತದೆ, ಹೊಸ ವರ್ಷಕ್ಕೆ ಹೊಸ ಹೊಸದನ್ನು ಹೊಸ ಹರಸನ್ನು ತರ್ತದೆ ಅನ್ನೋದನ್ನು ಬೇವು ಬೆಲ್ಲ ಪ್ರಕಾರ ಹೇಳ್ತಾ ಇರ್ತಾರೆ. ಈ ಹಬ್ಬದ ಆರಂಭ ಇದು. ಈ ಹಬ್ಬದೊಳಗೆ ನಾವು ಆಚರಣಾದಿಗಳನ್ನು ನಾವು ಎಷ್ಟು ಮಾಡ್ತೀವಿ ಅಷ್ಟು ನಮ್ಗೆ ಒಳ್ಳೇದು ಆಗ್ತದೆ ಅನ್ನೋದನ್ನು ನಾವು ಹೇಳ್ತಾರೆ. ಈ ವೈಯಕ್ತಿಕವಾಗಿ ಬೇವು, ದೈಹಿಕವಾಗಿ, ಮಾನಸಿಕವಾಗಿ, ಪಾರಮಾರ್ಥಿಕವಾಗಿಯೂ ಕೂಡ ಬೇವು ಒಂದು ಮಹತ್ವ ಪಾತ್ರವನ್ನು ವರ್ಣಿಸಿದೆ. ಇದ್ರೊಳಗೆ ಏನದಪ್ಪ ಅಂತಂದ್ರೆ ಸೈಂಟಿಫಿಕ್ ಪ್ರಕಾರ ಕೂಡ ಇದ್ರೊಳಗೆ ಎಲೆಯೊಳಗೆ ತಾಮ್ರ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಮತ್ತು ಕಬ್ಬಿಣದ ಪ್ರಮಾಣದ ತುಂಬ ಹೆಚ್ಚಿರ್ತದೆ. ರಕ್ತ ಹೆಪ್ಪುಗಟ್ಟುತ್ತದೆ ನೋಡ್ರಿ, ಮತ್ತು ಹೃದಯಾಘಾತ ಇವೆರಡೂ ರಕ್ಷಿಸುವಂಥ ಶಕ್ತಿ ಬೇವಿಗಿದೆ. ಈಗ ಹಾರ್ಟ್ ಅಟ್ಯಾಕ್ ಭಾಳ ಜನರಿಗೆ, ಈಗಿನ ಜನರಿಗೆ heart attack, massive massive attack ಬಂದುಬಿಡ್ತು ಅಂತ ನಾವು ಹೋಗ್ಬಿಡ್ತೀವಿ ಅಂತ ಹೇಳ್ಬಿಡ್ತಾರೆ. ಇದಕ್ಕೆ ಏನು ಕಾರಣ ಅಂತಂದ್ರೆ ನಾವು ನಿತ್ಯ ದೈನಂದಿನ ಜೀವನ ಸರಿಯಾಗಿ ನಡೆಸ್ತಾ ಇಲ್ಲ ನಾವು. ಅದರಿಂದ ನಾವು ಟೆನ್ಷನ್ ಮೈಂಡೆಡ್. ಏನು ಮಾಡ್ತಾ ಈಗಿನ ಮನುಷ್ಯನ ಟ್ರೆಂಡ್ ಹೆಂಗದ ಅಂದರೆ ಕಡಿಮೆ ಅವಧಿಯೊಳಗೆ ಹೆಚ್ಚಿನ ಸಂಪಾದನೆ ಮಾಡಬೇಕು. ಈಗಿನ ಕಾಲದ ಮನುಷ್ಯನ ಒಂದು ಟ್ರೆಂಡ್ ಇದು. ಎಷ್ಟು ಸಂಪಾದನೆ ಮಾಡ್ತೀವಪ್ಪ, ಮಾಡಿದ್ರೆ ತಿಂತೀವಾ? ಎಷ್ಟು ತಿಂತೀವಿ ನಾವು? ತಿನ್ನೋದು ಎರಡು ಬಕ್ರು ಮೂರು ಮುಗಿದೋತು. ಆ ಸಂಪಾದನೆ ಎಷ್ಟು ಮಾಡ್ತೀವಿ ಸಂಪಾದನೆ, ಸ್ಟಾಕ್ ಉಳ್ಕೋದು ಹೋಗ್ತದೆ ಹಾಗೆ. ಆದರೆ ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ ಟೆನ್ಷನ್ ಮೈಂಡೆಡ್ ಇರಬಾರ್ದು. ಅದಕ್ಕೆ ಏನಪ್ಪ ಅಂದ್ರೆ ಬೇವು, ಈ ತುಳಸಿ ಬಿಲ್ಪತ್ರಿ ಅವನ್ನ ತಿನ್ಬೇಕು. ತಿನ್ನೋದ್ರ ಅದು ತೊಳಿಬೇಕು, ತೊಳೆದು ತಿಂದರೆ ಏನೂ ದೋಷ ಬರೋದಿಲ್ಲ. ಅದಕ್ಕೆ ನಾವು ಅದರಾಗ ಅದಕ್ಕೆ ಬೇವಿಗೆ ಕಲ್ಪವೃಕ್ಷ ಅಂತ ಹೇಳ್ತಾರೆ. ಎಲ್ಲ ರೋಗಗಳಿಗೆ ಅದೊಂದು ಮೂಲ. ಒಂದು ದಿವಸ ಎಷ್ಟು ತಿಂದರೂ ಸಹಿತ ಏನು ತಪ್ಪಿಲ್ಲ. ಕೆಲವು ಮಂದಿ ಏನು ಮಾಡ್ತಾನೆ, ಈಗೆಲ್ಲ ಇವು ಬ್ರಷ್ ಬಂದಾವೆ ಹಲ್ಲು ತಿಕ್ಕಲಿಕ್ಕೆ. ಹಿಂದಿನ ಕಾಲದೊಳಗೆ ಬೇವಿನ ಆ ಟೊಂಗೆ ಅದು ಮುರಿದು ಅದನ್ನು ಜಜ್ಜಿ ಅದ್ರಲ್ಲಿ ಹಲ್ಲು ತಿಕ್ಕೋತಿದ್ರು. ನಮ್ಮೂರಾಗ ಒಬ್ಬರು ದೇಸಾರ ಅಂತಿದ್ದರು, ರಿಚಪ್ ದೇಸಾಯಿ ಅಂತ. ಇಲ್ಲ ಈಗ ಅವರು ಅವ್ರು ನೋಡ್ತಿದ್ದು, ನಾವು ಸಣ್ಣವ್ರಿದ್ದಾಗ ಅವ್ರು ನೋಡ್ತಿದ್ದೇವೆ ನಾವು. ಅವ್ರು ಹಲ್ಲು ತಿಕ್ಕೋದು ಹೋಗ್ತಿದ್ರು ಹಂಗೆ ಹೊರಗಡೆ ಹೋಗ್ಬೇಕಾದ್ರೆ ಬೆಳಗ್ಗೆ. ಅದಕ್ಕೆ ಏನಂತಂದ್ರೆ ಈ ಬೇವು ಅನ್ನುವಂಥದ್ದು ಭಾಳ ಶ್ರೇಷ್ಠವಾದಂಥ ಒಂದು ಸೈಂಟಿಫಿಕ್ ಮೆಡಿಸಿನ್ನು ಕೂಡ ಅದರಲ್ಲಿ ಅದೇ ಅನ್ನೋದನ್ನು, ಬೇವಿನಿಂದ ಆಗ್ಬೋದಂಥ ಒಳಿತನ್ನು ಕೂಡ ನಮಗಿಲ್ಲಿ ಅವರು ಹೇಳಿದ್ದಾರೆ. ಅಂದರೆ ಈ ಕ್ಯಾಲ್ಸಿಯಂ ಮತ್ತು ಹೃದಯಾಘಾತ ತಪ್ಪಿಸ್ಲಿಕ್ಕೆ ಸಾಧ್ಯ ಅದರಿಂದ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಮತ್ತು ಅದನ್ನು ಸೌಂದರ್ಯವರ್ಧಕದಲ್ಲಿ ಹಾಕ್ತಾರೆ. ಸಾವಯವ ಕೃಷಿ ಕ್ರಿಯೆಯಲ್ಲೂ ಕೂಡ ಬೇವನ್ನು ಹೆಚ್ಚಿಗೆ ಉಪಯೋಗ ಮಾಡ್ತಾರೆ. ಗೊಬ್ಬರ ಹಾಕ್ತದೆ ಅದು ಗೊಬ್ಬರ ಹಾಕ್ತಾರೆ, ಅದರಿಂದ ಫಲ ಸಿಗುತ್ತೆ. ಬೇವಿನಲ್ಲೂ ಬ್ಯಾಕ್ಟೀರಿಯಾ ಮತ್ತು ಆ್ಯಂಟಿಫಂಗಲ್ ಗುಣಲಕ್ಷಣ ಅದರೊಳಗೆ ಮನೆಯೊಳಗೆ ತಂದು ಕಟ್ತಿರ್ತಾರೆ. ಈ ಕೆಲವೊಂದು ಸೊಳ್ಳೆ ಈ ಇವು ಇರ್ತಾವೆ, ಸಣ್ಣ ಸಣ್ಣ ಹುಳ, ಆ ಹುಳ ಏನು ಅದು ಕೂಡ್ತಾವೆ. ಅದರಿಂದ ಮತ್ತು ಶಾಂಪು ಆಗ್ಬೇಕಾದ್ರೆ ಅದನ್ನು ಹಾಕ್ತಾರೆ. ಅದರೊಳಗೆ ಶಾಂಪೂಗಳಲ್ಲಿ ಮೊಡವೆ, ಸೋರಿಯಾಸಿಸ್ ಕಾಯಿಲೆಗೆ ಔಷಧವಾಗಿ ಉಪಯೋಗ ಮಾಡ್ತಾರೆ ಅದನ್ನು. ಸೋಪಿಗೆ, ಕ್ರೀಮಿಗೆ, ಟೂತ್ಪೇಸ್ಟಿಗೆ ಎಲ್ಲ ಬೇವನ್ನು ಬಳಸ್ತಾರೆ. ಗ್ರಾಮೀಣ ಪ್ರದೇಶದಾಗಂತೂ ಕೂಡ ಅದನ್ನು ಉಪಯೋಗ ಮಾಡ್ತಾರೆ ಹೆಚ್ಚಾಗಿ. ಮತ್ತು ಇದರಿಂದ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾರೆ. ಇದೀಗ ಬೇವು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ ಅಂತ ಹೇಳ್ತಾರೆ. ಅದು ಕೂಡ ಒಂದು ವೈದ್ಯಕೀಯ ಆಧಾರ ಕೂಡ ಇದರೊಳಗೆ ಇದೆ. ಅದರಿಂದ ಈ ಮತ್ತು ಶ್ವಾಸಕೋಶದ ದಕ್ಷತೆ, ರಕ್ತ ಶುದ್ಧಿಗಾಗಿ ಶ್ವಾಸಕೋಶ ನಿರ್ಮಲ ಮಾಡ್ತದೆ, ಉಸಿರಾಟ ಸರಿ ಮಾಡ್ತದೆ ಇದು. ಅದಕ್ಕೆ ಮಧುಮೇಹ ಇರುವಂಥವರು ಬೆಲ್ಲ ಸೇವನೆಯಿಂದ ಹಲವು ಪ್ರಯೋಜನ ಅದ ಅಂತಂದು ನಾವು ಹೇಳ್ತಾರೆ. ಅದಕ್ಕೆ ಬೇವು ಬೆಲ್ಲ ಕೂಡಿಸ್ಕೊಂಡ್ರೆ ಆ ಅಂಶದ ಕೊರತೆಯನ್ನು ಅದು ಸಮ ಮಾಡ್ತದೆ ಅನ್ನೋದು ಕೂಡ ಇದ್ರೊಳಗೆ ಅದ. ಈ ಒಟ್ಟು ಟೋಟಲಿ ಯುಗಾದಿ ಹಬ್ಬಕ್ಕೆ ಐತಿಹಾಸಿಕ, ಪೌರಾಣಿಕ, ವೈಜ್ಞಾನಿಕ ಮತ್ತು ಐತಿಹಾಸಿಕ, ಸಾಂಸ್ಕೃತಿಕ ಎಲ್ಲವೂ ಇದ್ರೊಳಗೆ ಬರ್ತದೆ ಅನ್ನೋದನ್ನು ನಮಗೆ ಈ ಒಂದು ಇತಿಹಾಸ ನಮ್ಗೆ ಕಲಿಸ್ತದೆ. ಅದಕ್ಕೆ ನಾವು ಏನದು ಚಾಂದ್ರಮಾನ ಯುಗಾದಿ ಇರುವಂಥ ಈ ವಸಂತ ಕಾಲದೊಳಗೆ ಉಷ್ಣತೆ ಹೆಚ್ಚಾಗ್ತಾ ಇದೆ, ಬಿಸಿಲು ಹೆಚ್ಚಾಗ್ತಾ ಇದೆ, ಮಳೆ ಆಗ್ತಾ ಇಲ್ಲ. ಮಳೆ ಆಗಬೇಕು, ಮಳೆ ಇದ್ದರೆ ನಾವು ಬದುಕ್ತೀವಿ. ವಸಂತ ಕಾಲ ಬರ್ತದೆ. ಅದಕ್ಕೆ ಈ ವಸಂತ ಕಾಲದೊಳಗೆ ಏನಾಗ್ತದೆ, ಚಿಗುರು ಎಲ್ಲ ಬರ್ತದೆ. ಅದಕ್ಕೆ ಈ ವಸಂತ ಕಾಲದೊಳಗೆ ನಾವು ನಮ್ಮ ನಿತ್ಯ ಆಚರಣೆಯನ್ನು ಸರಿಯಾಗಿ ಇಟ್ಕೊಂಡು, ನಿತ್ಯ ಕರ್ಮಾದಿಗಳನ್ನು ಸರಿಯಾಗಿ ಮಾಡಿಕೊಂಡು ಜೀವಿಸಿದರೆ ಭಗವಂತ ನಮಗೆ ಆಯುಷ್ಯ, ಆರೋಗ್ಯ ಎಲ್ಲವನ್ನು ನಮಗೆ ಕೊಡ್ತಾನೆ. ಅದಕ್ಕೆ ಒಂದು ದಿವಸ ನಾವು ಏನಂದರೆ ಆಚರಣೆ ಮಾಡಬೇಕು. ಮಾಡೋದ್ರಿಂದ ನಮಗೆ ಫಲ ಸಿಗ್ತದೆ ಅಂತ ಅನ್ಲಿಕ್ಕೆ ಬೇಕಾದಷ್ಟು ಉದಾಹರಣೆ ಹಿಂದೆ ಆಗೋದಂಥ ನಮ್ಮ ಹಿಂದಿನ ಜನರು ಕೂಡ ಇದ್ರ ಬಗ್ಗೆ ನಮಗೆ ಹೇಳಿದ್ದಾರೆ ಇದ್ರ ಬಗ್ಗೆ. ಆಮೇಲೆ ಇದ್ರೊಳಗೆ ಇದರ ಒಂದು ರಸಾಯನ ಕೂಡ ಅದರ ಇದ್ರೊಳಗೆ ಆರೋಗ್ಯದಾಯಿನಿ ಯುಗಾದಿ ರಸಾಯನ ಅಂತಕೊಂಡು ಇಬ್ಬರು ಕೊಟ್ಟಿದ್ದಾರೆ. ಏನಪ್ಪ ರಸಾಯನ ಅಂತಂದ್ರೆ ಅದ್ರ ಬಗ್ಗೆ ಒಂದವರು ಈ ಹೂವಿನ ಭಕ್ಷಣೆ, ಅಶೋಕಕಲ್ಕ ಪ್ರಾಶನಂ ಇದ್ರ ಬಗ್ಗೆ ಅವರು ಹೇಳ್ತಾರೆ. ಅಲ್ಲೊಂದು ಶ್ಲೋಕ ಹೇಳ್ತಾರೆ, ಅದ್ರೊಳಗೆ ಪದ್ಧತಿ ಹೆಂಗೆ ಬಂತಪ್ಪ ಅನ್ನಲಿಕ್ಕೆ, ತತ್ರಾದ್ಯ ಮಾರುತಂ ಘಂತಿ ತಿರಸ್ಥೀಕಾದೇಹ ಕಪಂ ಕಷಾ ಕಷಾಯುತಿಕ್ತ ಮಧುರಾಹ ಪಿತ್ತ ಮನ್ಯೇತು ಕುರಿಯತೆ. ಪ್ರಾಮಾಣಿಕವಾಗಿ ಆಯುರ್ವೇದ ಗ್ರಂಥದೊಳಗೆ ಅಷ್ಟಾಂಗ ಹೃದಯ ಕರ್ತರಾದಂಥ ವಾಗ್ಭಟ್ಟಾಚಾರ್ಯರು ಷಡ್ರಸಗಳಲ್ಲಿ ಮಧುರಾಮ್ಲ ಲವಣ ರಸ ವಾತ ದೇಹ ಎಲ್ಲ ಅಂದ್ಕೊಂಡು ಹೇಳ್ತಾರೆ. ಇದೆಲ್ಲ ಖಾರ, ಕಹಿ, ರಸ, ಕಫದೋಷ ಎಲ್ಲ ಮಧುರಸ, ಪಿತ್ತದೋಷ ನಿವಾರಣೆ ಆಗುವಂಥ ಶಕ್ತಿ ಇದರಲ್ಲಿ ಬರ್ತದೆ ಅನ್ನೋದನ್ನು ಅವರು ಹೇಳ್ತಾ ಇರ್ತಾರೆ. ಅದಕ್ಕೆ ಇದರೊಳಗೆ ಸಮಸ್ತ ಚರಾಚರ ಜೀವಜಂತುಗಳ ದೇಹ ಪ್ರಕೃತಿಯಲ್ಲೂ ಕೂಡ ಬದಲಾವಣೆ ಆಗುವಂಥದ್ದು ಇರ್ತದೆ. ಯುಗಾದಿ ಚೈತ್ರ ಮಾಸದಾಗ ಬಂದು ಉಷ್ಣತೆ ಇರ್ತದೆ, ತಾಪಗಳ ತೀವ್ರತೆ ಇರ್ತದೆ, ಸೂರ್ಯನ ತಾಪ ಇರ್ತದೆ, ಜಾಸ್ತಿ ಆಗ್ತದೆ. ಇದರಿಂದ ನಾವು ಆಹಾರ ವಿಧಾನವನ್ನು ಸರಿಪಡಿಸ್ಕೋಬೇಕು ಅನ್ನೋದನ್ನು ಇದ್ರ ಹೇಳ್ತಾರೆ. ಅದಕ್ಕೆ ನಾವು ನಿತ್ಯ ಕರ್ಮಾದಿ ಮಾಡಿಕೊಂಡು ಮುಖ್ಯ ಏನಂತ ಹೇಳ್ತಾರೆ ಅಂದ್ರೆ, ಮಣ್ಣಿನ ಪಾತ್ರೆಗಳಿಗೆ ತುಂಬಿಲ್ಲದ ಬೇವು ಹಾಕಿರಿ ಅಂತ ಹೇಳ್ತಾರೆ. ಮಣ್ಣಿನ ಪಾತ್ರೆ ನಾವೆಲ್ಲ ಈಗ ಸ್ಟೀಲ್ ಉಪಯೋಗ ಮಾಡ್ತೀವಿ, ಸಾಧ್ಯ ಆದಷ್ಟು ಸ್ಟೀಲು ಕಡಿಮೆ ಉಪಯೋಗ ಮಾಡ್ಕೊಂತದ್ದನ್ನು ಹೇಳ್ತಾರೆ. ಹಿಂದಿನ ಕಾಲದೊಳಗೆ ಶ್ರೀಮಂತರು ಇರಲಿಲ್ಲ. ಶ್ರೀಮಂತ ಇಲ್ಲ ಅಂದ್ರೆ ದಿವಸ ಬಂಗಾರ ತಾಟಿನೊಳಗೆ, ಬೆಳ್ಳಿ ತಾಟಿನಾಗ ಊಟ ಮಾಡುವಂಥದ್ದು ಪ್ರಕೃತಿ ಹಿಂದೆಲ್ಲ ಇತ್ತು. ಈಗ ನಮಗೆ ಸಾಧ್ಯ ಆಗೋದಿಲ್ಲ. ಅಟ್ಲೀಸ್ಟ್ ಕಂಚಿನ ತಾಟಿನ ಊಟ ಮಾಡಬಹುದು, ಅಥವಾ ಬಾಳೆ ಎಲೆ ಅಥವಾ ಮುತ್ತಿನ ಇದ್ರ ಎಲೆ ಯಾವುದು ಬಾಳೆ ಎಲೆ ಇಲ್ಲ ಮುತ್ತಿನ ಎಲೆ ಅಥವಾ ಈ ಕಂಚಿನ ತಾಟು ಇಲ್ಲಾಂದ್ರೆ ಹಿತ್ತಾಳೆ ತಾಟನ್ನ ಕಡಾಯಿ ಮಾಡಿಸಿ ಉಪಯೋಗ ಮಾಡ್ತಾಯಿದ್ರು ಹಿಂದಿನ ಕಾಲದೊಳಗೆ. ಹಾಗಾದರೂ ಮಾಡ್ಬೋದು. ಸ್ಟೀಲು ಆದಷ್ಟು ಅವಾಯ್ಡ್ ಮಾಡಿರಿ ಅನ್ನುವಂಥದ್ದು ಕೂಡ ಇದರೊಳಗೆ ಅವರು ಹೇಳಿದ್ದಾರೆ. ಅದಕ್ಕೆ ನಾವು ಈ ಸಂಪ್ರದಾಯದ ಪ್ರಕಾರ ಮಣ್ಣಿನ ಪಾತ್ರೆಯೊಳಗೆ ತುಂಬಿಲ್ಲದ ಬೇವಿನ ಹೂ 1 ಭಾಗ, ಮಾವಿನಕಾಯಿಯ ಖಂಡದ 2 ಹೋಳು, ಕಾಳುಮೆಣಸಿನ ಪುಡಿ 3 ಭಾಗಗಳು, ಹುಣಸೆ ಹಣ್ಣು 4 ಭಾಗ, ಉಪ್ಪು 5 ಭಾಗ, ಬೆಲ್ಲದ ಪುಡಿ 6 ಭಾಗ ಎಲ್ಲವೂ ಸೇರಿ ತಕ್ಕಷ್ಟು ನೀರು ಹಾಕಿ ಅದನ್ನು ಯುಗಾದಿ ರಸಾಯನ ಅಂತ ಮಾಡಿ ಕುಡೀರಿ, ಆರೋಗ್ಯ ವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ ಅವರು. ಅದಕ್ಕೇ ಈ ಶ್ಲೋಕ ಬಂದಿದ್ದು. ಹಿಂದೆವ್ರನ್ನೆಲ್ಲ ಮಾಡಿ ಕುಡಿತಿದ್ರಂತರ ಶತಾಯುರ್ ವಜ್ರದೇವಾಯ ಅನ್ನುವಂಥ ಶಬ್ದ ಬದಿ. ಇದರಿಂದ ನಮ್ಮ ಷಡ್ರಿಪುಗಳು ಹೋಗ್ತಾವೆ. ಮನುಷ್ಯನ ಜೀವನ ಇದು ಇರುವಂಥ 6 ವೈರಿಗಳವಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅವಕ್ಕೆ 6 ಷಡ್ರಿಪುಗಳು ಕೂಡ ಇವು ಹೋಗ್ತಾವೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಅದಕ್ಕೆ ಬೇವಿನ ಕೈರಸವನ್ನು ಇವೆಲ್ಲ ಕೂಡಿಸಿ ನಾವು ತಿನ್ನೋದ್ರಿಂದ ಅದು ಕ್ರಿಮಿ ಸಂಹಾರಕ, ರಕ್ತ ಶುದ್ಧಿ ಮಾಡ್ತದೆ. ಹುಣಸಿ ಹುಳಿ ಜೀರ್ಣಕಾರಕ ಕಾರ್ಯ, ಅದಕ್ಕೆ ಹುಣಸೆ ಹಣ್ಣು ಹಾಕ್ತಾರೆ. ಅದಕ್ಕೆ ಜೀರ್ಣ ಆಗಲಿಕ್ಕೆ ಹುಣಸೆ ಹಣ್ಣು ಬೇಕು. ಅದಕ್ಕೆ ಆಹಾರವನ್ನು ನಾವು ಈಗ ಏನು ಬಂದಾರ ಹೊರಗಿನ ಫುಡ್, ಏನೋ ಪಿಜ್ಜಾ ಅಂತಿರೋ ಅಥವಾ ಏನೋ ಏನು ತಿಂತಿರಲ್ಲ, ಅವು ಕ್ವಾಲಿಟಿ ಇರುವುದಿಲ್ಲ. ಟೇಸ್ಟಿ ಅನಿಸುವುದು ನಿಮಗೆ ಬಾಯಿಯೊಳಗೆ, ಅದರ ಕ್ವಾಲಿಟಿ ಇರುವುದಿಲ್ಲ. ಕ್ವಾಲಿಟಿ ಒಳಗೆ ಮನ್ಯಾಗ ಮಾಡಿದ್ದನ್ನು ತಿನ್ನೋದು ಶ್ರೇಷ್ಠ ಅನ್ನೋದನ್ನು ಹೇಳ್ತಾ ಇದರೊಳಗೆ ಬೇಕಾದಷ್ಟು ವಿಷಯಗಳು ಜೀವಕಳಿಯ ಬರುತ್ತದೆ ಜೀವ ಈ ಯುಗಾದಿ ಬಗ್ಗೆ ಅನ್ನುವಂಥದ್ದನ್ನು ಹೇಳ್ತಾ, ಯುಗಾದಿ ಈ ಕ್ರೋಧಿ ಸಂವತ್ಸರ ನಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಕ್ರೋಧಿ ಸಂವತ್ಸರ ಕ್ರೋಧ ಆಗದೇ ಇರಲಿ. ಎಲ್ಲರಿಗೂ ಕೂಡ ಒಳ್ಳೆಯ ಸಂಸ್ಕಾರಗಳನ್ನು ಹಾಕಿ ಸಂಸ್ಕಾರ ರಕ್ಷಣೆ ಮಾಡಿ ಆರೋಗ್ಯ ರಕ್ಷಣೆ ಮಾಡಿಕೊಂಡು ನಮ್ಮ ಜೀವನವನ್ನು ನಡೆಸೋಣ ಅಂತಕೊಂಡು ಹೇಳ್ತಾ, ನನಗೆ ಅವಕಾಶ ಕೊಟ್ಟಂಥ ಈ ನಮ್ಮ ಶೇಷಾಚಲ ಸತ್ಸಂಗದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಕುಳಿತು ಕೇಳ್ತಿರುವಂಥ ಎಲ್ಲ ಶ್ರೋತೃರಿಗೂ ಕೂಡ ನಾನು ನಮಸ್ಕಾರ ಮಾಡಿ ಈ ಎರಡು ಶಬ್ದಗಳನ್ನು ಪರಮಾತ್ಮ ಶೇಷಾಚಲ ಸದ್ಗುರುವನ್ನು ಅರ್ಪಣೆ ಮಾಡಿ ನನ್ನ ಇವತ್ತಿನ ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.